ಬಿರುಕು ಬಿಟ್ಟ ಕಟ್ಟಡ, ಉದುರುತ್ತಿದೆ ಮೇಲ್ಛಾವಣಿ. ಇಪ್ಪತ್ತೇಳು ವರ್ಷಕ್ಕೆ ಸರ್ಕಾರಿ ಕಚೇರಿ ಸ್ಥಿತಿ ಅಯೋಮಯ. ಇದು ಕೊಪ್ಪಳದ ತಾಲೂಕು ಕಚೇರಿ. ಇದನ್ನ ನಿರ್ಮಾಣ ಮಾಡಿ ನೂರಾರು ವರ್ಷ ಆಗಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಿರ್ಮಾಣ ಆಗಿದ್ದು ಕೇವಲ ಇಪ್ಪತ್ತೇಳು ವರ್ಷಗಳು ಅಷ್ಟೇ ಕಳೆದಿದೆ. ಆದ್ರೆ ಈಗಾಗಲೇ ಈ ಕಟ್ಟಡ ಸೋರ್ತಾ ಇದೆ, ಮೇಲ್ಛಾವಣಿ ಕುಸಿತಾ ಇದೆ, ಗೋಡೆಗಳು ಬಿರುಕು ಬಿಟ್ಟಿವೆ. ತಹಶೀಲ್ದಾರ್ ಕಚೇರಿ ನೋಡಿದ್ರೆ ಯಾವಾಗ ಬೀಳುತ್ತೋ ಅನ್ನೋ ಆತಂಕ ಇದೆ. ಇಡೀ ಕಟ್ಟಡ ಶಿಥಿಲಾವಸ್ಥೆ ತಲುಪಿದೆ. ಮೇಲ್ಛಾವಣಿಯಿಂದ ಸಿಮೆಂಟ್ ಉದುರಿ ಬೀಳ್ತಾ ಇದೆ. ಮಹತ್ವದ ದಾಖಲೆಗಳು ಹಾಳಾಗ್ತಿವೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಿರ್ಮಿಸಿದ್ದು ಅಂದಿನಿಂದ ಇಲ್ಲಿಯವರೆಗೂ ನಿರ್ವಹಣೆ ಮಾಡದೆ ಕಟ್ಟಡ ದುಸ್ಥಿತಿಗೆ ತಲುಪಿದೆ. ಮಿನಿ ವಿಧಾನಸೌಧ ನಿರ್ಮಿಸಿದ ಬಳಿಕ ನಾಲ್ಕೈದು ವರ್ಷಗಳ ಕಾಲ ಜಿಲ್ಲಾಡಳಿತ ಕಚೇರಿ ಶುರುವಾಗಿತ್ತು. ಜಿಲ್ಲಾಡಳಿತ ಭವನ ನಿರ್ಮಾಣವಾದ ನಂತರ ಇಲ್ಲಿ ತಹಶೀಲ್ದಾರ್ ಕಚೇರಿ, ಭೂ ದಾಖಲೆ, ನೆಮ್ಮದಿ ಸೇರಿದಂತೆ ವಿವಿಧ ಕಚೇರಿಗಳು ಕೆಲಸ ಮಾಡ್ತಿವೆ. ಕೆಲಸ ಕಾರ್ಯಕ್ಕಾಗಿ ನಿತ್ಯ ಇಲ್ಲಿಗೆ ಸಾವಿರಾರು ಜನರು ಬರ್ತಾರೆ. ಆದ್ರೆ ಯಾವಾಗ ಏನಾಗುತ್ತೋ ಅನ್ನೋ ಭಯ ಕಾಡ್ತಾ ಇದೆ.
ತಾಲೂಕಾ ಕಟ್ಟಡ ಕಚೇರಿ ಸೋರ್ತಾ ಇದೆ. ಹಾಗಾಗಿ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಹಲವಾರು ವರ್ಷಗಳಿಂದ ಇನ್ನು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ನಮ್ಮ ಹಣ ಕೊಳಿತಾ ಇದೆ. ಹಾಗಾಗಿ ಕೂಡಲೇ ಈ ಯಾರ ಮ್ಯಾಗ ಬಿದ್ದ ಅನಾಹುತ ಆಗೋಕ್ಕಿಂತ ಮುಂಚೆಗೆ ಈ ತಾಲೂಕು ಕಚೇರಿಯನ್ನು ಶಿಫ್ಟ್ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ. ಪೂರ್ಣ ಸೋರ್ತದೆ, ಎರಡು ಬಿಲ್ಡಿಂಗ್ ಬಂದ್ ಮಾಡ್ಯಾರ. ಶೌಚಾಲಯ ಇಲ್ಲ. ಯಾರ ಮ್ಯಾಗ ಯಾವತ್ತಿನಾಗ ಅತಿ ಜನ ಮಳೆಗಾಲ ಬೀಳ್ತದೆ, ಹಂಡ್ರೆಡ್ ಪರ್ಸೆಂಟ್ ಅದು ಗ್ಯಾರಂಟಿ.
ಇದೇ ಕಟ್ಟಡದಲ್ಲಿ ನೂರಾರು ಸಿಬ್ಬಂದಿ ಕೆಲಸ ಮಾಡ್ತಾರೆ. ಕೊಠಡಿಯ ಮೇಲ್ಛಾವಣಿ ಯಾವಾಗ ಕುಸಿಯುತ್ತೆ ಅನ್ನೋ ಜೀವ ಭಯ ಅಧಿಕಾರಿಗಳನ್ನ ಕಾಡ್ತಾ ಇದೆ. ಎರಡು ಮೂರು ಬಾರಿ ಸಿಮೆಂಟ್ ಉದುರಿ ಬಿದ್ದು ಸಿಬ್ಬಂದಿಗೆ ಗಾಯ ಆಗಿರುವ ಘಟನೆಯೂ ನಡೆದಿದೆ. ಕಂಪ್ಯೂಟರ್ ಮೇಲೆ ಬಿದ್ದು ಹಾಳಾಗಿವೆ. ಅಧಿಕಾರಿಗಳು ನಿರ್ವಹಣೆ ಕಡೆಗೆ ಗಮನ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆದ್ರೆ ನಿರ್ವಹಣೆ ಮಾಡದೇ ಇದ್ದಿದ್ರಿಂದ ಈ ಸ್ಥಿತಿಗೆ ಬಂದಿದೆ.